ಈ ದೇಶದ ಸಂಸ್ಕೃತಿ, ಈ ದೇಶದ ನೆಲದ ಭಾಷೆ, ಈ ದೇಶದ ಹೃದಯ, ಅಂತಹ ಸಂಸ್ಕೃತಿಯ ಪ್ರಚಾರಕರಾಗಿ ಯಾರ ಮತಿಯಲ್ಲಿ ಜ್ಞಾನ ಇದೆಯೋ, ಯಾರ ನಾಲಿಗೆಯಲ್ಲಿ ಸರಸ್ವತಿಯ ವಾಸವಿದೆಯೋ ಅಂತಹ ಕಾರ್ಕಳದಿಂದ ಆಗಮಿಸಿರುವಂತಹ ಕುಮಾರಿ ಅಕ್ಷಯ ಗೋಖಲೆ ಅವರಲ್ಲಿಯೂ ಕೂಡ ಭಕ್ತಿಯಿಂದ ನಮಸ್ಕರಿಸಿ, ಈ ಕಾರ್ಯಕ್ರಮಕ್ಕೆ ಪುನಾ ಭಾಗದಲ್ಲಿ ಅಪ್ಪಗಳವರ ತತ್ವವನ್ನ, ಬಸವ ತತ್ವವನ್ನ, ಶರಣ ತತ್ವವನ್ನ ಪ್ರಸಾರ ಪ್ರಚಾರ ಮಾಡ್ತಾ ಇರತಕ್ಕಂತಹ ಅತ್ಯಂತ ಆತ್ಮೀಯರು. ಅವ್ರಿಗೂ ವಯಸ್ಸು 64, ಆದ್ರೆ ಅವರು ಇನ್ನ 14-15 ವರ್ಷದ ಹುಡುಗ ಓಡಾಡ್ದಂಗೆ ಓಡಾಡ್ತಾರಲ್ಲ, ಅಂತ ಶಿವಲಿಂಗ ಡವಳೇಶ್ವರ ಅವರಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಬಹಳ ದೊಡ್ಡ ಶಾಲೆ ಅದ ಅವ್ರದ್ದು ಪುನಾದಲ್ಲಿ ಅವನು. ಅಷ್ಟೇ ಅಲ್ಲದೆ ಅಪ್ಪಗಳ ಪ್ರವಚನ ಪುನಾದಲ್ಲಿ ಆದಾಗ ಅದರ ಎಲ್ಲ ಉಸ್ತುವಾರಿಯನ್ನು ನೋಡಿಕೊಂಡು ಎಲ್ಲ ಭಕ್ತರನ್ನ ಸಂಘಟಿಸಿ ಅಲ್ಲಿ ಬಸವ ತತ್ವ ಪ್ರಚಾರ ಪ್ರಸಾರ ಆಗಲಿಕ್ಕೆ ಮೂಲ ಕಾರಣಕರ್ತರಾದಂಥವರು. ಹಾಗೆ ಇನ್ನೊಬ್ಬರು ಅಜಯ್ ಜಾಧವ್ ಅವರು, ಅವರು ಬಹಳ ಮಾತೃವಾತ್ಸಲ್ಯ ಉಳ್ಳಂಥವರು, ಪರಿಸರ ಪ್ರೇಮಿಗಳು. ಅಷ್ಟೇ ಅಲ್ಲದೆ ಅಪ್ಪಗಳ ಪ್ರವಚನ ಎಲ್ಲೆಲ್ಲಿ ನಡೀತಿತ್ತು ಅಲ್ಲೆಲ್ಲ ಲಕ್ಷಗಟ್ಟಲೆ ಸಸಿಗಳನ್ನ ತಂದ ಜನರಲ್ಲಿ ವಿತರಣೆ ಮಾಡಿ ಕಾಡ ನಿರ್ಮಾಣ ಆಗಬೇಕು, ಪ್ರಕೃತಿ ಉಳಿಸಬೇಕು ಅಂತ ತಿಳ್ಕೊಂಡು ಇಂತಹ ಒಂದು ಪ್ರಕೃತಿಯ ಪ್ರೇಮಿಗಳಾದಂತಹ ಮಹಾದಾನಿಗಳಾದಂತಹ ಅಜಯ್ ಜಾಧವ್ ಅವರಲ್ಲಿಯೂ ಕೂಡ ವಂದಿಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪರಮ ಪೂಜ್ಯರು, ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದಂತಹ ನಿರಂಜನ ಮಹಾಸ್ವಾಮಿಗಳವರ ದಿವ್ಯ ಚರಣಗಳಲ್ಲಿ ಹಣೆಮಣೆದು, ಹಾಗೆಯೇ ಅವರು ಬಹುತೇಕ ಮಿಲಿಟರಿಯಾಗಿರ್ಬೇಕಾಗಿತ್ತು. ಅಂಥವರು ದೇಶ, ದೇವ, ಧರ್ಮ ಇದಕ್ಕಾಗಿ ಹಗಲಿರುಳು ದುಡಿತಕ್ಕಂತಹ ಅತ್ಯಂತ ಆತ್ಮೀಯರಾದಂತಹ ಪರಮ ಪೂಜ್ಯ ವಿರತೀಶಾನಂದ ಮಹಾಸ್ವಾಮೀಜಿಯವರ ಚರಣಗಳಲ್ಲಿ ವಂದಿಸಿ, ಇನ್ನ ಯಾರ ಉಸಿರೇ ಬಸವ ತತ್ವವಾಗಿದೆಯೋ, ಯಾರ ವಾಣಿಯೇ ಶರಣವಾಣಿಯಾಗಿದೆಯೋ ಅಂತಹ ಪರಮ ಪೂಜ್ಯ ನಮ್ಮ ಬಸವಾನಂದ ಮಹಾಸ್ವಾಮೀಜಿಯವರು ಬೆಳ್ಳೇರಿಯವರು, ಅವರ ಚರಣಗಳಲ್ಲಿ ವಂದಿಸಿ, ಹಾಗೆ ಯಾರ ನಡೆಯೇ ಕಾಯಕವಾಗಿದೆಯೋ, ನುಡಿಯೇ ಶಿವಮಂತ್ರವಾಗಿದೆಯೋ ಅಂತಹ ಪರಮ ಪೂಜ್ಯ ಅಪ್ಪಗಳವರ ಸೇವೆಯನ್ನು 30 ವರ್ಷಗಳಿಂದ ಮಾಡ್ತಾ ಇರತಕ್ಕಂತಹ ಪರಮ ಪೂಜ್ಯ ಶಿವಲಿಂಗ ಮಹಾಸ್ವಾಮೀಜಿ ಅವರ ಚರಣಗಳಲ್ಲಿ ವಂದಿಸಿ, ಹಾಗೆ ಇಲ್ಲಿ ಆಸೀನರಾದಂತಹ ಪರಮ ಪೂಜ್ಯ ಜ್ಞಾನಮಯಾನಂದ ಮಹಾಸ್ವಾಮೀಜಿಯವರು, ಯಾರ ಹೆಸರನ್ನ ಜ್ಞಾನದಿಂದ ಬೆಳಗ್ತಾ ಇದೆಯೋ ಅಂತಹ ಪೂಜ್ಯರಿಗೂ ಕೂಡ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ತಮ್ಮ ದಿವ್ಯ ಸನ್ನಿಧಿಯನ್ನು ಅಷ್ಟೇ ಅಲ್ಲದೆ ಮಾರ್ಗದರ್ಶನವನ್ನು ಕರುಣಿಸಿದಂಥ ಪರಮ ಪೂಜ್ಯ ಶ್ರೀಮದ್ ಜಗದ್ಗುರು ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳವರು, ವೀರ ಭಿಕ್ಷಾವರ್ತಿ ಮಠ, ಹಳೆ ಹುಬ್ಬಳ್ಳಿ ಅವರ ಚರಣಗಳಲ್ಲಿ ವಂದಿಸಿ, ಕಣೇರಿಯ ಜಗದ್ಗುರುಗಳ ಗರಡಿಯಲ್ಲಿ ತಯಾರಾಗಿ ಈ ನಾಡಿನಲ್ಲಿ ಶಿವತತ್ವವನ್ನು ಪ್ರಚಾರ ಪ್ರಸಾರ ಮಾಡುವುದಕ್ಕಾಗಿ ನಿರಂತರ ಸಂಚಾರಗೈತಾ ಇರತಕ್ಕಂತಹ ಪರಮ ಪೂಜ್ಯ ಶಿವಶರಣಾನಂದ ಮಹಾಸ್ವಾಮೀಜಿಯವರಿಗೆ ವಂದಿಸಿ, ಅಪ್ಪಗಳವರ ಸೇವೆಯನ್ನ ಮಾಡಿ ನಿರಂತರವಾಗಿ ಅಪ್ಪಗಳವರಿಗೆ ದಾಸೋಹ ಸೇವೆ, ಪ್ರಸಾದ ಸೇವೆಯನ್ನು ಮಾಡಿ ಉಣಬಡಿಸಿದಂತಹ ಪರಮ ಪೂಜ್ಯ ಸಿದ್ಧಪ್ರಸಾದ ಮಹಾಸ್ವಾಮೀಜಿಯವರಿಗೂ ವಂದಿಸಿ, ಹಾಗೆ ಹಿರಿಯರು ಮಾತೃ ಹೃದಯಗಳಾದಂತಹ ಪರಮ ಪೂಜ್ಯ ಷಡಕ್ಷರಿ ಮಹಾಸ್ವಾಮೀಜಿಯವರಿಗೂ ವಂದಿಸಿ, ಇಲ್ಲಿ ಆಗಮಿಸಿದಂತಹ ಎಲ್ಲ ಭಕ್ತವೃಂದಕ್ಕೂ, ತಾಯಂದಿರಿಗೂ, ಮುದ್ದು ಮಕ್ಕಳಿಗೂ ಭಕ್ತಿಯ ಪ್ರಣಾಮಗಳು. ಇವತ್ತಿಗೆ 2 ವರ್ಷಗಳಾಯಿತು ಬುದ್ಧೀಜಿಯವರು ದೇಹ ರೂಪದಿಂದ ನಮ್ಮ ಜೊತೆಗೆ ಇಲ್ಲ. ಆದ್ರೆ ದೈವ ರೂಪದಿಂದ, ಬಯಲಿನ ರೂಪದಿಂದ, ಜ್ಞಾನ, ಬೆಳಕು, ಶಾಂತಿಯ ರೂಪದಿಂದ ಸದಾ ನಮ್ಮೊಂದಿಗದಾರ. ಅದಕ್ಕೆ ಅಂತಹ ಮಹಾನ್ ಗುರುಗಳನ್ನ ಸ್ಮರಿಸುವ ಸಲುವಾಗಿ ಇರುವಂತಹ ಗುರು ಆರಾಧನಾ ಮಹೋತ್ಸವ ಇದು. ಯಾರನ್ನ ಆರಾಧನೆ ಮಾಡಬೇಕು ಅಂತ ಕೇಳಿದ್ರ, ಯಾರಿಗೆ ಇಡೀ ಜಗತ್ತೇ ತಲೆಬಾಗುತ್ತದನೋ ಅಂಥ ದಿವ್ಯ ವ್ಯಕ್ತಿತ್ವವನ್ನು ಉಳ್ಳಂತಹ, ಯಾರು ವ್ಯಕ್ತಿಯಾಗಿ ಇದ್ದು ಮಹಾತತ್ವವಾಗಿ ಬೆಳೆದರು, ಯಾರನ್ನ ಯಾವುದೇ ಶಬ್ದಗಳಿಂದ ಹಿಡಿದಿಡ್ಲಿಕ್ಕಾಗುವುದಿಲ್ಲವೋ, ಯಾರನ್ನ ವರ್ಣಿಸ್ಲಿಕ್ಕೆ ಹೋದ್ರೆ ಶಬ್ದಗಳೇ ಸೋತು ಮೌನವಾಗ್ತಾವೋ, ಅಂಥ ದಿವ್ಯ ವ್ಯಕ್ತಿತ್ವ ಯಾರದು ಅಂತ ಕೇಳಿದ್ರ ಜ್ಞಾನಯೋಗಿ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳವರ ವ್ಯಕ್ತಿತ್ವ. ಅವರ ನಡೆಯು ಲಿಂಗ, ನುಡಿಯು ಲಿಂಗ, ಅವರ ಇಡೀ ಜೀವನ ಎಂಥದು ಅಂತ ಕೇಳಿದ್ರೆ ಅದು ದೇವ ಜೀವನ. ಅದಕ್ಕಾಗಿ ಬುದ್ಧೀಜಿಯವರನ್ನ ಪ್ರೀತಿಸಲಾರದಂಥ ಒಂದು ವರ್ಗ ಇಲ್ಲ ಈ ಸಮಾಜದಲ್ಲಿ. ಯಾರೇ ಇರಲಿ, ಪುಟ್ಟ ಮಗುವಿನಿಂದ ಹಿಡಿದುಕೊಂಡು ವಯೋವೃದ್ಧ, ಜ್ಞಾನವೃದ್ಧ, ವಿದ್ಯಾವೃದ್ಧ, ಧರ್ಮವೃದ್ಧ, ಆಶ್ರಮ ವೃದ್ಧ, ಈ ಎಲ್ಲರವರೆಗೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಈ ಎಲ್ಲಾ ವರ್ಗ ಬುದ್ಧೀಜಿಯವರಿಗೆ ತಲೆಬಾಗ್ತದೆ. ಯಾಕೆ ಅಂದ್ರ ಈ ನಾಡಿನಲ್ಲಿ ಅಂಥ ಮಹಾತ್ಮರು ಅವತರಿಸಿದ್ದೇ ನಮ್ಮೆಲ್ಲರ ಪುಣ್ಯ. ಅವರ ಕಾಲಘಟ್ಟದಲ್ಲಿ ನಾಲ್ಕಾರು ಸುಮಧುರವಾದಂಥ ಕ್ಷಣಗಳನ್ನು ಕಳೆದದ್ದು ನಮ್ಮ ಜೀವಮಾನದ ಅತ್ಯಂತ ಅಮೂಲ್ಯ ಕ್ಷಣಗಳವು. ಸುವರ್ಣಾಕ್ಷರಗಳಿಂದ ಬರೆಯುವಂಥ ಕ್ಷಣಗಳು ಯಾವುವು ಅಂತ ಕೇಳಿದ್ರ, ಇಲ್ಲೇನು 15 ದಿವಸ ಅಪ್ಪುಗಳ ಪ್ರವಚನ ಆಯ್ತಲ್ಲ, ಅದು ಸುವರ್ಣಾಕ್ಷರಗಳಿಂದ ಬರೆಯುವಂಥ ಇತಿಹಾಸ ದರ್ಗಾದ ಇತಿಹಾಸದೊಳಗೆ. ಯಾವುದೋ ಒಂದು ಅರಮನೆಯನ್ನು ಕಟ್ಟಿದ್ರು, ಯಾವುದೋ ಒಂದು ದೊಡ್ಡ ಕಟ್ಟಡ ಕಟ್ಟಿದ್ರು, ಬಹಳ ದೊಡ್ಡ ದೊಡ್ಡ ಏನೇನೋ ಮಾಡಿದ್ರು ಅಂದ್ರೆ ಅದು ಅಲ್ಲ, ಅದೆಲ್ಲ ಬಿದ್ದು ಹೋಗುವಂತಹ ಒಂದು ಕಟ್ಟಡಗಳು, ಬಿದ್ದು ಹೋಗುವಂತಹ ಸಾಧನೆಗಳು. ಯಾವ ಸಾಧನೆಯನ್ನು ಮಾಡಿದ್ರ ಎಂದೆಂದಿಗೂ ಬೀಳುವುದಿಲ್ಲ, ಎಂದೆಂದಿಗೂ ನಾಶವಾಗುವುದಿಲ್ಲ, ನಿರಂತರವಾಗಿ, ಚಿರಂತನವಾಗಿ, ಶಾಶ್ವತವಾಗಿ ಯಾವ ಮಾತುಗಳು, ಯಾವ ನುಡಿಗಳು ಜನರ ಮನಸ್ಸಿನಲ್ಲಿ ಸದಾ ಬೆಳಗ್ತಾ ಇರ್ತಾವಲ್ಲ, ಅಂಥ ಜ್ಞಾನ ದೇಗುಲವನ್ನು ನಿರ್ಮಿಸಿ ಜ್ಞಾನ ಬಯಲಿನಲ್ಲಿ, ಚಿದ್ ಬಯಲಿನಲ್ಲಿ, ಮಹಾಬಯಲಿನಲ್ಲಿ, ದೇವ ಬಯಲಿನಲ್ಲಿ ಬಯಲಾದಂಥ ಪರಮ ಪೂಜ್ಯರ ಆರಾಧನಾ ಮಹೋತ್ಸವ ಇದು. ನಾವು ಅಂಥ ಮಹಾತ್ಮರನ್ನ ಪಡಿಬೇಕಾದ್ರೆ ಬರೀ ನಾವಷ್ಟೇ ಅಲ್ಲ, ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶಾದಿ ಪಂಚ ಮಹಾಭೂತಗಳೇ ತಪಸ್ಸನ್ನ ಮಾಡಿದಾಗ ಅಂಥ ಮಹಾತ್ಮರ ಅವತರಣ ಆಗ್ತದೆ ಈ ಧರೆಗೆ. ಅವರೇನು ಸಾಮಾನ್ಯರಲ್ಲ. ಅವರ ನಡೆಯಲ್ಲಿ ಆಗಲಿ ನುಡಿಯಲ್ಲಿ ಆಗಲಿ ಒಂದಿಷ್ಟು ಒಂದು ಸೂಜಿ ಮೊನೆಯಷ್ಟು ಕೂಡ ತಪ್ಪಲಿಲ್ಲಲ್ಲ, ಅದು ಸಿದ್ದೇಶ್ವರಪ್ಪಗಳವರ ಘನ ವ್ಯಕ್ತಿತ್ವ. ಎಂದೂ ತಪ್ಪಲೇ ಇಲ್ಲ ಅವರು, ಏನನ್ನೂ ಬಯಸಲೇ ಇಲ್ಲ, ಯಾರ ಮನಸ್ಸಿಗೂ ನೋವು ಮಾಡಲಿಲ್ಲ. ಅಹಿಂಸಾ ಪ್ರತಿಷ್ಠಾಯಾಂ ತತ್ಸನ್ನಿಧೌ ಸರ್ವ ವೈರತ್ಯಾಗ. ಈ ಮಾತಿಗೆ ಸಂಪೂರ್ಣವಾಗಿ ಯಾರಿಗೆ ಈ ಮಾತು ಅನ್ವಯಿಸ್ತದ ಅಂದ್ರೆ ಅದು ಬುದ್ಧೀಜಿ ಅವರಿಗೆ. ಅಷ್ಟೇ ಅಲ್ಲದೆ ಸಕಲ ಅಧ್ಯಾತ್ಮದ ತತ್ವದ ಸಾರವನ್ನು ಅಳವಡಿಸಿಕೊಂಡಂತಹ ಮಹಾತ್ಮರು. ಅಂತಹ ಪೂಜ್ಯರ ಆರಾಧನಾ ಮಹೋತ್ಸವದ ನಿಮಿತ್ತವಾಗಿ ಮೊನ್ನೆ ದಿವಸ ರೈತ ಶಕ್ತಿ ಸಂಗಮ, ರೈತರೆಲ್ಲರೂ ಕೂಡ ಅನ್ನದಾತರಾಗಬೇಕು, ಅಮೃತವನ್ನು ಕೊಡ್ತಕ್ಕಂಥವರಾಗಬೇಕು, ವಿಷವನ್ನು ನೀಡುವಂಥವರಾಗಬಾರದು, ಸಾವಯವ ಕೃಷಿ ಬೆಳಿಬೇಕು, ಉಳಿಬೇಕು ಅಂತ ತಿಳ್ಕೊಂಡು ರೈತ ಶಕ್ತಿ ಸಂಗಮ ಕಾರ್ಯಕ್ರಮ ನಡೀತು. ನಿನ್ನೆ ದಿನ ಯಾವ ಯುವಶಕ್ತಿ ಅದು ಒಂದು ವೇಳೆ ಗಟ್ಟಿಯಾಗಿ ನಿಂತ್ರ, ದೇಶ ಪ್ರೇಮವನ್ನ, ದೈವ ಪ್ರೇಮವನ್ನ ಹೃದಯದಲ್ಲಿ ತುಂಬಿಕೊಂಡು ನಿಂತ್ರ ಇಡೀ ದೇಶವೇ ಸುಸಂಘಟಿತವಾಗಿ ಒಂದು ಶಿವಘೋಷ, ದೇವಘೋಷ, ದೇಶ ಪ್ರೇಮದ ಘೋಷವನ್ನು ಮೊಳಗಿಸ್ತದನೋ ಅಂತಹ ಯುವಶಕ್ತಿಗೆ ಸರಿಯಾದ ಮಾರ್ಗದರ್ಶನ ಆಗಬೇಕು ಅನ್ನುವಂತಹ ಯುವಶಕ್ತಿ ಸಂಗಮ ಕಾರ್ಯಕ್ರಮ ನಿನ್ನೆ ದಿವಸ ನಡೀತು. ಇವತ್ತು ಇವರೆಲ್ಲರಿಗೆ ಆಧಾರವಾಗಿರುವಂಥ ಈ ಜನ್ಮದಾತೆ ಜಗನ್ಮಾತೆ, ಭೂಮಾತೆ, ಗೋಮಾತೆ, ಗಂಗಾ ಮಾತೆ, ಗೀತಾ ಮಾತೆ, ಗಾಯತ್ರಿ ಮಾತೆ, ಈ ಎಲ್ಲಾ ಮಾತೆಯರ ಸ್ವರೂಪವಾದಂತಹ ಮಾತೃ ಉತ್ಸವ, ಮಾತೃಶಕ್ತಿ ಸಂಗಮ. ತಾಯಂದಿರು ಇವತ್ತು ಏನ್ ಮಾಡ್ತಾ ಇದ್ದಾರ, ಯಾಕೆ ಈ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಅಂತ ಕೇಳಿದ್ರ, ಮೊದಲಿನ ತಾಯಂದಿರು ಸ್ವಲ್ಪ ಜವಾಬ್ದಾರಿ ತಗೊಂಡು ಸಂಸ್ಕಾರ ಸಂಸ್ಕೃತಿ ಕಲಿಸ್ತಿದ್ರು. ಈಗ ಏನಾಗ್ಯದ ಅಂದ್ರ, ಅದು ಅಳಲಿಕ್ಕೆ ಹತ್ತಿತ್ತು ಅಂದ್ರ ಅದನ್ನ ಸಮಾಧಾನ ಮಾಡ್ಲಿಕ್ಕೆ ಬೇಕಾದಂತ ನಾಲ್ಕು ಹಾಡು ಸಹಿತ ಇವ್ರ ಕಡೆ ಇಲ್ಲಂಗಾಗ್ಯದ. ಏನ್ ಮಾಡೋದು ಇವ್ರಿಗೆ ತಗೊಂಡು? ಆ ಜೋಗುಳ ಹಾಡನು ಮೊಬೈಲನ ಹಾಡಬೇಕು, ತೊಟ್ಲ ತೂಗು ಹಾಡನು ಮೊಬೈಲನ ಹಾಡಬೇಕು, ಮದುವೆನ ಹಾಡನು ಅದ ಹಾಡಬೇಕು. ಕೊನೆಗೆ ಜಯ ಜಯ ಜನ್ಮ ಜರೆ ದೂರ ಅಂತ ಮಂಗಳಾರತಿ ಮಾಡಿ ಅಂತ ಕಳಿಸ್ತಾರಲ್ಲ, ಅದನ್ನು ಅದೇ ಹಾಡಬೇಕು. ಹಂಗಾದ್ರೆ ನಮ್ಮ ಈ ನೆಲದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ತಕ್ಕಂಥವ್ರು ಯಾರು? ಇಲ್ಲಿ ನೋಡ್ರಿ, ಎಲ್ಲ ಅಜ್ಜಿಗಳು ಕುಂತಾರ, ಅವರಲ್ಲಿ ಎಷ್ಟು ಸಂಸ್ಕಾರ ಸಂಸ್ಕೃತಿ ಅದ ಅಷ್ಟು ಇನ್ನು ಮುಂದೆ ಬಂದಂಥ ಜನಾಂಗದಲ್ಲಿ ಇಲ್ಲ. ನೋಡ್ರಿ, ಸಂಸ್ಕಾರ ಸಂಸ್ಕೃತಿ ಅಂದ್ರ ಯಾವ ಅಜ್ಜಿ ತನ್ನ ಕೈಯಿಂದನ ಕೈರೊಟ್ಟಿ ಮಾಡಿ ಪುಂಡಿ ಪಲ್ಯ ಚಟ್ನಿಯನ್ನ ಕೊಟ್ಟು ತಿನ್ನಿಸ್ತಿದ್ಲ ಮಕ್ಕಳು ಮೊಮ್ಮಕ್ಕಳಿಗೆ, ಅದು ನಿಜವಾದ ಸಂಸ್ಕಾರ ಸಂಸ್ಕೃತಿ. ಹಸಿದು ಬಂದಾಗ ಒಂದು ತುತ್ತು ನೀರ, ಒಂದು ಗುಟಕ, ಒಂದು ತುತ್ತು ಅನ್ನ, ಒಂದು ಗುಟಕ ನೀರ. ಆ ಬಳಿಕ ಸಾಂತ್ವನದಿಂದ ಯಾರು, ಯಾವ ತಾಯಿ ತಲೆಯನ್ನ ನೇವರಿಸಿ, ನಾ ನಿನ್ನ ಹಿಂದ ಅದೀನಿ, ನೀ ಒಟ್ಟ ಅಂಜಲಾಕ್ ಹೋಗಬೇಡ, ನಿನ್ನ ಹಿಂದೆ ಏನದ ಅಂತ ಕೇಳಿದ್ರ ಮಾತೃ ವಾತ್ಸಲ್ಯ ಅದ, ಕರುಣಾ ಅದ, ದಯಾ ಅದ, ಕ್ಷಮಾ ಅದ, ಪ್ರೀತಿ ಅದ. ಇದಕ್ಕಿಂತ ದೊಡ್ಡ ಮಾತೃತ್ವ ಇನ್ನೇನು ಬೇಕು? ಹಿಂಗ ಮಾಡಿದಾಗ ಮಕ್ಕಳು ಇಲ್ಲೆಲ್ಲ ಆಕಾಶದೆತ್ತರಕ್ಕೆ ಏರುವಷ್ಟು ಬೆಳೀತಾ ಇದ್ರು. ಇದು ಸಂಸ್ಕಾರ ಮತ್ತು ಸಂಸ್ಕೃತಿ, ತಾಯಿಯ ಪ್ರೇರಣೆ ಮತ್ತು ಪ್ರೋತ್ಸಾಹ. ಅದಕ್ಕೆ ಈ ನಾಡಿನಲ್ಲಿ ಅಂತ ಮಹಾನ್ ತಾಯಂದಿರೆಲ್ಲ ಆಗಿ ಹೋದ್ರು. ಶುದ್ಧ ಚಾರಿತ್ರ್ಯದ ಅತ್ಯಂತ ನಿರ್ಮಲ ನೀತಿಯನ್ನ ಪಾಲಿಸಿದಂಥ ಮಹಾ ತಾಯಂದಿರಾಗಿ ಹೋದ್ರು. ಈ ನೆಲದಲ್ಲಿ ಹುಟ್ಟಿದಂಥ ಈಗಿರುವಂಥ ಎಲ್ಲ ತಾಯಂದಿರು ಕೂಡ ಮಕ್ಕಳನ್ನ ಹಂಗ ಬೆಳೆಸಬೇಕಾಗ್ಯದ. ಇವರು 1 ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟು ಶಾಲೆಗೆ ಹಚ್ಚಿದ್ರು ಅಂದ್ರ ಮಾಸ್ತರ್ಗ ಮಕ್ಕಳನ್ನ ಗುತ್ತಿಗೆ ಕೊಟ್ಟು ಬಿಡ್ತಾರ. ಅವ ಮಾಸ್ತರ್ನ ಹಣೆ ಬರ ಅದೇನು. ಏನದು ಚಲೋ ಆದ್ರೂ ಮಾಸ್ತರ್ಗ ಬರಬೇಕು, ಕೆಟ್ಟ ಆದ್ರೂ ಮಾಸ್ತರ್ಗ ಬರಬೇಕು. ಹಂಗಾದ್ರೆ ಅಲ್ಲ, ಎಲ್ಲವನ್ನ ಮಾಡ್ತಕ್ಕಂಥವ್ರು ತಾಯಂದಿರಾಗಬೇಕು. ಅವರು ಒಂದು ವೇಳೆ ಸಂಸ್ಕಾರ ಸಂಸ್ಕೃತಿಗಳನ್ನ ಕಲಿಸದೇ ಇದ್ರೆ ಮುಂದೆ ಕಲಿಸವ್ರು ಯಾರನ್ನ?
ಯಾವ ಮಾಸ್ತರ್ಗೂ 10 ವರ್ಷ ಆದ್ರೂ ಕೂಡ ಸ್ಪಷ್ಟವಾಗಿ ಒಂದು ಭಾಷೆಯನ್ನು ಕಲಿಸಲಿಕ್ಕಾಗುವುದಿಲ್ಲ. ಅದನ್ನ ಕೇವಲ 1-2 ವರ್ಷಗಳಲ್ಲಿ ಮಾತೃಭಾಷೆಯಾಗಿ ಕಲಿಸುವಂತ ಮಹಾ ತಾಯಂದಿರಿಗಿಂತ ದೊಡ್ಡ ಶಿಕ್ಷಕರು ಯಾರದಾರ? ಆದ್ದರಿಂದ ಅಂತಹ ತಾಯಂದಿರ ಒಂದು ದಿವ್ಯ ಶಕ್ತಿ ಅದ. ತಾಯಿ ಅಂದ್ರೆ ಸಾಮಾನ್ಯ ಅಲ್ಲ. ತಾಯಿಯ ಮಾತು ಕೇಳಲಾರದಂತ ಒಬ್ಬ ಹುಡುಗ ಸಹಿತ ಈ ಜಗತ್ತಿನಾಗ ಹುಟ್ಟಿಲ್ಲ ಇನ್ನೂ ಅಂತಕ. ಅಪ್ಪನ ಮಾತು ಕೇಳಲಾರದ ಮಂದಿ ಬಹಳ ಐತಿ. ಆದ್ರ ಬೆಕ್ಕಾದಂತ ಚಟಗಾರ ಇರ್ಲಿ, ಯಾರಿರ್ಲಿ, ಅವು ಒಂದು ತುತ್ತು ತನ್ನ ಕೈಯಿಂದಲೇ ತನ್ನ ಮಗನಿಗೆ ತಿನ್ನಿಸಿ ಅವನ ತಲೆ ಮೇಲೆ ಕೈ ಆಡಿಸಿ ಬೆನ್ನ ಚಪ್ಪರಿಸಿದ್ಲು ಅಂದ್ರೆ ಎಂಥ ಬಹದ್ದೂರು ಹುಡುಗಾದ್ರೂ ಕೂಡ ಆ ತಾಯಿಯ ಮಾತನ್ನ ಕೇಳೇ ಕೇಳ್ತಾನೆ. ಇದು ಶತಸಿದ್ಧ. ಆದ್ದರಿಂದ ಅಂತಹ ತಾಯಂದಿರ ಶಕ್ತಿ ಹೆಚ್ಚಾಗಬೇಕು. ಈ ನಾಡಿನಲ್ಲಿ ಮತ್ತೊಮ್ಮೆ ಬಸವಣ್ಣನವರಂತ ಮಹಾಜ್ಞಾನಿಗಳ ಅವತರಣ ಆಗಬೇಕು. ಈ ನಾಡಿನಲ್ಲಿ ಮತ್ತೊಮ್ಮೆ ವೀರ ವಿರಾಗಿಣಿ ಅಕ್ಕ ಮಹಾದೇವಿಯ ಅವತರಣ ಆಗಬೇಕು. ಅವರೆಲ್ಲ ಮರೆಯಾಗಿ ಹೋಗಬಾರದು, ಹಾಗೆ ನಿರಂತರವಾಗಿ ಸಮಾಜವನ್ನು ಮುನ್ನಡೆಸಬೇಕು. ಅದಕ್ಕಾಗಿ ಈ ಮಾತೃಶಕ್ತಿ ಸಂಗಮ ಕಾರ್ಯಕ್ರಮ ಅದ. ವಿಶೇಷವಾಗಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿಕ್ಕೆ ಭಾಲ್ಕಿಯಿಂದ ಪರಮ ಪೂಜ್ಯರು ನೋಡ್ರಿ, ಭಾಲ್ಕಿ ಅಪ್ಪುಗಳಂದ್ರ ಒಂದ ಮಾತಿನಲ್ಲಿ ಹೇಳ್ಬೇಕಂದ್ರ ಮಹಾತಾಯಿ ಇದ್ದಂತೆ. ಮಹಾತಾಯಿಯ ಸ್ವರೂಪ ಯಾರು ಅಂದ್ರ ಭಾಲ್ಕಿಯ ಪರಮ ಪೂಜ್ಯ. ಇನ್ನ ಯಾರ ಅಂತಃಕರಣದಲ್ಲಿ ನಿರಂತರವಾಗಿ ಕರುಣಾರಸ ವಾರಿಧಿಯೇ ಹರಿತದನೋ ಅಂಥ ಇಲಕಲಪ್ಪಗಳು ಕೂಡ ಅವರು ಮಹಾತಾಯಿಯ ಸ್ವರೂಪದಲ್ಲಿ ಅದಾರ. ಅಂಥ ಪರಮ ಪೂಜ್ಯರು ನಮ್ಮನ್ನ ಆಶೀರ್ವಾದ ಮಾಡ್ಲಿಕ್ಕೆ ಬಂದಾರ. ಯಾರ ವಕ್ತೃತ್ವದಲ್ಲಿ ಮಾತೃತ್ವ ಅಡಗಿದೆಯೋ, ಯಾರ ನಡೆಯಲ್ಲಿ ನುಡಿಯಲ್ಲಿ ಮಾತೃತ್ವ ಇದೆಯೋ ಅಂತಹ ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಅಮ್ಮನವರು ಕೂಡ ಬಂದಾರ. ಕುಮಾರಿ ಅಕ್ಷಯ ಗೋಖಲೆ ಅವರು ಕೂಡ ಬಂದಾರ. ಅವರೆಲ್ಲರ ನುಡಿಗಳನ್ನ ಕೇಳೋಣ. ಕೇಳಿ ಇಲ್ಲೇ ಕಂಬಳಿ ಜಾಡಿಸಿ ಮನೆಗೆ ಹೊರಟು ಹೋಗೋಣ. ಹಿಂಗಾಯ್ತು ಅಂದ್ರ ಅದು ನೀರು ಕುಡಿಸಿದ ಹಾಲು ಕುಡಿದ್ರೆ ಯಾವ ಪೈಲ್ವಾನ್ಗೂ ತಾಲೀಮ್ ತೆಗಿಲಾಕ ಆಗೋದಿಲ್ಲ. ಹಂಗಾಗ್ತದ. ಹಂಗಾಗಬಾರದು. ಏಕಾಗ್ರ ಚಿತ್ತದಿಂದ ನೀವೇನು ಮಾಡ್ತೀರಿ? ಸುಮಾರ ಚಟ ಏನು ಅಂದ್ರ ಸ್ವಲ್ಪ ಒಂದ್ 2 ತಾಸು ಆಯ್ತು ಅಂದ್ರ ಸ್ವಲ್ಪ ಅಳಿಗಾಡ್ದಂಗ ಮಾಡಿ ಹಿಂದ ಒಂದ್ 4 ಮಂದಿ ಅದ್ದ, ಈ ಕಡೆ ಒಂದ್ 4 ಮಂದಿ ಅದ್ದ, ಟೈಮ ಆಗೈತ್ರಿ ಭಾಳ ಯಾಕೋ ಅನ್ಕೋತ ಕೂಡುತ್ತೀರಿ. ಅಲ್ಲ, ನಿಮಗ ಮನೆ ಕೆಡಿಸುವಂಥ, ಮನಸ್ಸನ್ನ ಕೆಡಿಸುವಂಥ ಧಾರಾವಾಹಿ 6 ತಾಸು ನೋಡ್ಲಾಕ ಸಮಯ ಅದ. 4 ತಾಸು ಏಕಾಗ್ರ ಚಿತ್ತದಿಂದ ಕುತ್ಕೊಂಡು ಆ ಕಡೆ ಈ ಕಡೆ ಅಳಿಗಾಡ್ಲಾರ್ದಂಗ ಕೇಳಕ್ ಸಮಯ ಇಲ್ಲ ನೀವು.
ಸಿದ್ದೇಶ್ವರಪ್ಪಗಳು ಏನು ಕಲಿಸ್ಕೊಟ್ರು ನಮಗೆಲ್ಲ? ಇದನ್ನೇ ಕಲಿಸ್ಕೊಟ್ರು, ಸಂಸ್ಕಾರ ಸಂಸ್ಕೃತಿಯನ್ನ. ಒಂದು ಸಣ್ಣ ಮಗು ಹೇಳಿದ್ರು ಕೂಡ ಏಕಾಗ್ರ ಚಿತ್ತದಿಂದ ಅಪ್ಪುಗಳದು ಏನೇನು ಹೇಳ್ತದ ಅದನ್ನೆಲ್ಲವನ್ನ ಕುತ್ಕೊಂಡು ಕೇಳ್ತಾ ಇದ್ರು. ಅದನ್ನ ನಾವು ಅದರೊಳಗಿನ ಒಂದು ಅಂಶವನ್ನು ಆದ್ರೂ ಕೂಡ ನಾವು ಕಲಿಬೇಕು. ನಮಗೆ ಹೇಳೋದು ಗೊತ್ತದ, ಕೇಳೋದು ಗೊತ್ತಿಲ್ಲ. ಆದ್ದರಿಂದ ಅಂತಹ ಒಂದು ಮಾತೃಶಕ್ತಿ ಸಂಗಮದ ದಿವ್ಯ ಸಂದೇಶಗಳನ್ನ ಅಪ್ಪಗಳವರ ಗುರು ಆರಾಧನಾ ಮಹೋತ್ಸವದ ದಿವ್ಯ ವೇದಿಕೆಯಿಂದ ನಾವೆಲ್ಲರೂ ಕೇಳಿ ಪುನೀತರಾಗೋಣ ಅಂತ ಹೇಳಿ ಎರಡು ನುಡಿಗಳು ಸದ್ಗುರು ಚರಣಕ್ಕೆ ಸಮರ್ಪಿತ.